ಧಾರವಾಡದಲ್ಲಿ ಇಂದು ಉದ್ಯೋಗಾಕಾಂಕ್ಷಿಗಳ ಬೃಹತ್ ಪ್ರತಿಭಟನೆ ರ್ಯಾಲಿ ನಡೆಸಲಾಯಿತು. ಈ ರ್ಯಾಲಿಯು ಧಾರವಾಡ ಜಿಲ್ಲಾ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯು ಶ್ರೀನಗರದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಈ ರ್ಯಾಲಿಯನ್ನು ನಡೆಸಿದರು. ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಸಾಕಷ್ಟು ಯುವಕರು ಮತ್ತು ಯುವತಿಯರು ಕೂಡ ಭಾಗಿಯಾಗಿದ್ದರು. ಈ ವೇಳೆ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಅವರನ್ನು ತಡೆದು ವಶಕ್ಕೆ ಪಡೆದುಕೊಳ್ಳಲಾಯಿತು.
ಪಾಯಿಂಟ್ ಪಾಯಿಂಟಲ್ಲಿ ಹೋಗ್ಯಾರ ಸರ್, ಪಾಯಿಂಟ್ ಪಾಯಿಂಟಲ್ಲಿ ಪಾಯಿಂಟಲ್ಲಿ ಹೋಗಿರ್ತಕ್ಕಂಥವ್ರು ಎಲ್ಲರೂ. ನಾವು ಕೂಡ ಯಾಕೆ ಬಂದಿವಿ ಸರ್? ನಮ್ದು assistant professor one is to one one is ಟೂದಾಗ ಬಂದಿತ್ತು, ಫೈನಲ್ ಬಂದಿಲ್ಲ. ಏನೋ ಈ ಸಲ ಮತ್ತೆ ಏನಾರು ಸರ್ಕಸ್ ಮಾಡಮಪ್ಪ, ಮಾಡಮ್ ಏನಾರ ಅಂತೇಳಿ. ನಾವು ಲ್ಯಾಂಡ್ ಲಾರ್ಡ್ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಾಗಿದ್ದಂದ್ರೆ ಇಲ್ಲಿ ಯಾಕೆ ಬರ್ತೀವಿ ಸರ್? ನಾವು ಬರ್ಲಕ್ಕೆ ಚಾನ್ಸೇ ಇರಲಿಲ್ಲ. ಸೊ ಇಷ್ಟು ಹೇಳಿ ನನ್ನ ಮಾತನ್ನು ಮಾಡ್ತೀನಿ.
ನಿಮ್ಗ ನಿಮ್ಗೆಲ್ಲ ಪಾಪ ಅದ್ರ ಮಾಹಿತಿ ಐತಿ.
ನಾನು ಹೇಳೋದು ಕೇಳಿ, ಒಂದು ನಿಮಿಷ, ನಾನು ಹೇಳೋದು ಕೇಳಿ, ನಾನು ಹೇಳೋದು
ಒಂದ್ ಸೆಕೆಂಡ್ ಕೇಳಿ ಸರ್. ಈಗ ಏನೈತೆ ಅಂತೇಳಿ ಅಂದ್ರೆ ನಾವು ಇಲ್ಲಿ ಸಮಾಧಾನ ಮಾಡಿ ಶಂಕರ್ ಅಂಬ್ಲಿ ಅವ್ರ ನಮ್ದು ಇರ್ಲಿಲ್ಲ, ಅವ್ರಿಗೆ ಕೇಳಿ ಅವ್ರ ಕಷ್ಟ
ಸರ್ ಸರ್ ನಾವು ರ್ಯಾಲಿ ಮಾಡೋ ಉದ್ದೇಶ ಅಲ್ಲ. ರ್ಯಾಲಿ ನೀವೇನ್ ಬ್ಯಾನ್
ಸರ್.
ಏನೈತಿ ನಿಮ್
ಮಾಡಿ ಸರ್, ರ್ಯಾಲಿ ಮಾಡಂಗಿಲ್ಲ
ಇಲ್ಲಿ ಒಂದು ನಿಮಿಷ ಕೇಳಿ ಸರ್.
ಮುಖಾಂತರ ಸರ್ಕಾರಕ್ಕೆ ತಲುಪಿಸಿ ಹೋಗಾಕ್ ಬಂದಿದ್ವಿ ನಾವು
ಇಲ್ಲಿ ಆರ್ಗನೈಸರ್ಸ್ ಯಾರು ನಮಗೆ ರಿಕ್ವೆಷನ್ ಕೊಟ್ಟಿದಾರಲ್ಲ, ಅವ್ರು ಕೇಳಿರೋದೇ ರ್ಯಾಲಿಗೆ. ಇವಾಗ ಇಲ್ಲಿ ಬಂದಾಗ ನಾವು ರ್ಯಾಲಿ ಮಾಡ್ತೀವಿ ಡಿ ಸಿ ಆಫೀಸ್ಗೆ ಅಂತ ಹೇಳಿದ್ರು.
ಸರ್.
ಈಗ ಏನಾಗುತ್ತೆ, ಒಂದು ಸ್ಪಷ್ಟತೆ ಇಲ್ದಾಗ, ಗೊಂದಲ ಇಲ್ದಾಗ ಅಲ್ಲಿ ಅಹಿತಕರ ಘಟನೆ ಆದ್ರೆ ಅದರಿಂದ ತೊಂದರೆ ಆಕಾಂಕ್ಷಿಗಳಿಗಾಗತ್ತೆ.
ಆಯ್ತು, ನೀವು ಪ್ರಿಕಾಷನರಿ ಮಾಡಿದಿರಿ, ಓಕೆ.
ಪ್ರಿಕಾಷನರಿ ನಾವು ಮಾಡಿದ್ವಿ. ಬನ್ನಿ
ನೆಕ್ಸ್ಟ್ ಸರ್, ಒಂದ್ ಸೆಕೆಂಡ್ ಸರ್. ಸರ್
ಹೇಳಿ ಸರ್, ಇನ್ನು ಬೇರೆ ಕಡೆನೂ ಇದೆ ನಮ್ಗೆ.
ಸರ್ ಒಂದು ಸರ್ ಸರ್ ಒಂದು ಸಭೆ ಮಾಡೋದಕ್ಕೆ ಒಂದು ಸಭೆ ಮಾಡೋದಕ್ಕೆ
ಅಲ್ಲ, ನೀವು ನಮ್ದೇನಿಲ್ಲ, ನಾವು ಇವತ್ತು ನಾವೆಲ್ಲಾ ಕೆಲಸ ನಮ್ಮ ಏನೈತಿರಲ್ಲ ರಸ್ತೆದೊಳಗೆ ಕೂತ್ ನಾವೆಲ್ಲ ಇವತ್ತ ನಮ್ ನೋಡ್ರಿ ಈಗ ಏನೈತಿ, ಅವ್ರಿಗೆ ಏನು ಮುಂದೆ ಏನ್ ಮಾಡ್ಬೇಕು ನೀವು ಮಾರ್ಗದರ್ಶನ ಮಾಡಿ ಸರ್.
ಅಲ್ಲ, ಅಲ್ಲಿಂದ ಬಂದಿದ್ದೀರಿ, ಹೇಳಿ, ಬೇಗ ಹೇಳಿ.
ಅವ್ರೇನೋ ತಪ್ಪು ಮಾಡಿದಾರ ಅವ್ರಿದು ಬೇಡ, ಇನ್ನೊಂದ್ ದಿನ ನಾವು ಕೊಡ್ತೀವಿ ನಿಮ್ಗೆ ರಿಕ್ವಿಸೇಷನ್, ಇದ್ರದ್ದೆಲ್ಲ ಜವಾಬ್ದಾರಿ ತಗೋತೀವಿ, ರ್ಯಾಲಿನ ಶಾಂತ ರೀತಿಯಿಂದನ ಮಾಡ್ತೀವಿ. ನಮ್ ಧ್ವನಿ ಏನೈತಲ್ಲ, ನಮ್ ಬೇಡಿಕೆ ಯಾವ್ದು, ನಮ್ಮ ಪರ ನಮ್ಮ ಹುಡುಗರು ಏನದಾವಲ್ಲ, ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯ, ಸರ್ಕಾರದಿಂದ ಕೊಡ್ಸಕ್ಕಾಗತ್ತೆ ಅಥವಾ ಇಲ್ಲೋ? ನೇಮಕಾತಿ ಎರಡು ಲಕ್ಷ ಎಂಬತ್ತು ಲಾಖ ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇಟ್ಕೊಂಡು ಸರ್ಕಾರ ನಡ್ಸಾಕತ್ತಿದಾರಲ್ಲ, ಸರ್ಕಾರ ಈಗ ನಿಮಗೆ ನಿರ್ದೇಶನ ಮಾಡಿದ್ದಾರೆ, ನೀವು ಹೈಯರ್ ಅಥಾರಿಟಿ ಹೋಮ್ ಮಿನಿಸ್ಟ್ರು ಈ ಥರ ಮಾ ಇರ್ರಿ ಇರ್ರಿ ಅವೆಲ್ಲ ಭರ್ತಿ ಮಾಡ್ತಾರೋ ಇಲ್ಲೋ ಅಂತೇಳಿ ಸರ್ಕಾರನ ಕೇಳೋದ್ರಿಂದ ನಮ್ಮ ಡೆಮೋಕ್ರಸಿ ನಾವು ಒಂದು ಧ್ವನಿ ತೆಗಿಬೇಕು. ರ್ಯಾಲಿ ಯಾಕೆ ಮಾಡ್ತೀವಿ? ಜನರು ಗಮನ ಸೆಳೆಯಕತ್ತಿದ್ವಿ, ಅದನ್ನ ಸರ್ಕಾರಕ್ಕೆ ನಮ್ಗೆ ಮುಟ್ಟಿಸ್ಬೇಕಂತ ಹೇಳಿ ತಿಳ್ಕೊಂಡ.
ಸರ್, ಹೋರಾಟಗಳನ್ನ ನ್ಯಾಯಯುತವಾಗಿರುವಂಥ ಹೋರಾಟಗಳನ್ನ ಹತ್ತಕ್ಕೆ ಬರ್ತದೆ.
ನಾವು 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 ಈಗೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ನಮಗೊಂದು ಧ್ವನಿ ಐತಲ್ಲ ಸರ.
ಯಾಕಂದ್ರೆ ಅದೊಂದು ಅದೊಂದು ಡೆಮೊಕ್ರೆಟಿಕ್ ಇದ್ರೊಳಗೆ ನಮಗೆ ವಾಯ್ಸೇ ಇಲ್ಲ ಅಂದ್ರೆ ಆ ವಾಯ್ಸನ್ನ ಅಡಗಿಸೋದಂದ್ರೆ ಯಾವ ರೀತಿ ಇದಾಗ್ಬೋದು ಸರ್? ಇದು ಹೋರಾಟಗಳು ತಡ್ರಿ ನಾಲ್ಕು ನಿಮಿಷ.
ನಾವು ಏರಿ ಕೇಳ್ರಿ.
ಇವತ್ತ ನಡೆಸಿರುವಂಥ ಹೋರಾಟ ಮುಂದಿನ ಇವತ್ತಿನ ಯುವಕರು ಮುಂದಿನ ನಾ ಒಳ್ಳೆಯ ಪ್ರಜೆಗಳಾಗಿ ಇವತ್ತು ಬೆಳಿಬೇಕಾಯ್ತು. ಅವ್ರಿಗೆ ಅವಕಾಶವನ್ನ ಕಾನೂನು ರೀತಿಯೊಳಗೆ ಸರ್ಕಾರಗಳು ಸರಿಯಾಗಿ ಪಾಠ ಮಾಡುವಂಥ ಕೆಲಸ ಮಾಡಬೇಕೇ ಹೊರತು ಅವ್ರನ್ನ ಈಗಾಗಲೇ ಬಂಧಿಸಿ ದಮನಕಾರಿ ಪ್ರವೃತ್ತಿಯನ್ನು ತಗೊಳ್ಳುವಂಥ ಸರ್ಕಾರದ ನಡೆ ಯಾವತ್ತೂ ಸೂಕ್ತ ಅಲ್ಲ. ಪೊಲೀಸ್ ಆಡಳಿತ ತಮ್ಮ ಕೈಯಲ್ಲಿ ಇರ್ಬೋದು ಖರೆ, ಅದರಿಂದ ಹೋರಾಟಗಳನ್ನ ಹತ್ತಕ್ಕೆ ಅನ್ನುವಂಥದ್ದು ಏನಾದರೂ ಸರ್ಕಾರಕ್ಕೆ ಹುಚ್ಚು ಭ್ರಮೆಯಲ್ಲೋ ಇದ್ರೆ ಅದರಿಂದ ದೊಡ್ಡ ಪ್ರಮಾಣದ ವಿರೋಧವನ್ನ ಪ್ರತಿಭಟನೆಯನ್ನ ಇವತ್ತಿನ ಸರ್ಕಾರ ಎದುರಿಸೋದಕ್ಕತಿ ಅದು ಕೆಲವೇ ದಿನದಲ್ಲಿ ಅನ್ನೋದನ್ನು ಕೂಡ ಅವ್ರ ಗಮನಕ್ಕಿರ್ಬೇಕು. ನಾವು ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ತೇನೆ, ಈ ರಾಜ್ಯದ ಗೃಹ ಸಚಿವರಿಗೆ ಹೇಳ್ತೇನೆ. ಯಾಕಂದ್ರೆ ಇವತ್ತು ನಿರುದ್ಯೋಗಿಗಳು ತಮ್ಮ ಬೇಡಿಕೆಯನ್ನ, ನ್ಯಾಯಯುತವಾದ ಬೇಡಿಕೆಯನ್ನ ಕೊಡೋದಕ್ಕಾಗಿ ಅವ ಬೇಡಿಕೆಯಾಗಿ ಅವ್ರಿಗೆ ಅವಕಾಶ ಕೊಡ್ಬೇಕು, ಅವರ ನ್ಯಾಯಯುತ ಹೋರಾಟಕ್ಕೆ ಬೆಲೆಯನ್ನು ಕೊಡ್ಬೇಕು. ಅದನ್ನ ಬಿಟ್ಟು ಇಡೀ ಸರ್ಕಾರ ನಮ್ಮ ಕೈಯಾಗ ಐತೆ ಅಂತೇಳಿ ದಮನಕಾರಿ ಪ್ರವೃತ್ತಿ ಮಾಡುವಂಥದ್ದನ್ನ ನಾವು ಉಗ್ರವಾಗಿ ಖಂಡನೆ ಮಾಡ್ತೇವೆ. ಇವತ್ತ ನಾ ಇವತ್ತು ಅವ್ರು ಇರ್ತಕ್ಕಂಥ ಎಲ್ಲಾ ನಮ್ಮ ರೈತರ ಮಕ್ಕಳು ಇಡೀ ಉತ್ತರ ಕರ್ನಾಟಕ ಭಾಗದ ಎಂಟು ಜಿಲ್ಲೆಯಿಂದ ಕಲೀಲಿಕ್ಕೆ ಬಂದು ಏಳೆಂಟು ವರ್ಷಗಳಿಂದ ಇವತ್ತು ಯಾವುದೇ ಆಯ್ಕೆ ಮಾಡದೆ ಇವತ್ತವರು ಇಂದ ನಾಳೆ ಅನ್ನುವಂಥ ಪರಿಸ್ಥಿತಿ ಒಳಗೆ ಆಯ್ಕೆ ಆಗ್ತೇವೆ ಅನ್ನುವಂಥ ಪರಿಸ್ಥಿತಿ ಒಳಗೆ ಸರ್ಕಾರಕ್ಕೆ ತಮ್ಮ ಬೇಡಿಕೆಯನ್ನು ಅವಕಾಶ ಮಾಡಿಕೊಡುದಿಲ್ಲ ಅಂದ್ರೆ ಇದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೋತೀರಿ? ಇವತ್ತು ಉತ್ತರ ಕರ್ನಾಟಕದೊಳಗೆ ಯಾಕೆ ನೀವು ಅಧಿವೇಶನವನ್ನು ಕರೆದಿರಿ?
ಹೆಚ್ಚಿಗೆ ಆಕತ್ರಿ. ದಯವಿಟ್ಟು ನಿಮಗೆ ಯಾವುದೇ ಥರನೂ ನಿಮ್ಗೆ ನಾವು ತ್ರಾಸ ಕೊಡ್ಬೇಕಂತ ಏನೂ ಇಲ್ಲ. ನಮ್ಗೆ ಕಾಲ್ಪಾರ್ ಮಾಡ್ರಿ, ಬೇಗ ಅವ್ರ ಹುದ್ದೆ ತುಂಬ್ರಿ. ನಮ್ಗೆ ಈಗಿತ್ತು ನಮ್ಮ ಸಾಧ್ಯತೆ ನಮ್ಮ ಕ್ಯಾಪಸಿಟಿ ನಾವು ಪಾಸ್ ಹಾಕು, ಇಲ್ಲಿಕ್ಕೆ ಬೇರೆ ಉದ್ಯೋಗ ಹೋಗ್ತೀವಿ, ಏನಾರು ಬಿಸ್ನೆಸ್ ಮಾಡ್ಕೊಂತೀವಿ, ಬೇಕಾದ್ರೆ ಕುರಿ ಕಾಯ್ಕೊಂತಾರ ಹೊಕ್ಕಿವಿ, ಬೇಕಾದ್ರೆ ಏನಾರ ಮಾಡ್ತೀವಿ. ನಮ್ಮ ಉದ್ಯೋಗ ನೀವು ಅಟ್ಲೀಸ್ಟ್ ಕಾಲ್ಪಾರ್ ಮಾಡ್ರಿ.
ಈಗ ಸರ್ಕಾರ ಸರ್ಕಾರಕ್ಕೆ ಇದಕ್ಕಿಂತ ಮುಂಚೆನೇ ಹೇಳಿದಿರಿ, ಅವ್ರು ಏನು ಸ್ಟ್ಯಾಂಡ್ ತೊಗೊಂಡಾರ ಸರ್ ನಿಮ್ಮ ಮಟ್ಟಲ್ಲಿ?
ಹಾಂ ರೀ, ಏನು ಅವ್ರು ಆಶ್ವಾಸನೆ ಕೊಡ್ತಾರ, ಇನ್ ಮಾಡ್ತೀವಿ ನಾಳೆ ಮಾಡ್ತೀವಿ, ಒಳ ಮೀಸಲಾತಿ ಇದನ್ನ ಮತ್ತೆ ಯಾರೋ ಸ್ಟೇ ಹೊಕ್ಕಾರ, ಅದು ಹಂಗ ಮುಂದೆ ಹೋಗೋತ್ ಮುಂದೆ ಅಂದ್ರೆ ನಮ್ದು ಏಜ್ ಹೊಂಟೈತಿ, ನಮ್ಗೆ ಯಾರು ಕೊಡೋರು?
ಸರ್ ಈಗ ಕೇಂದ್ರ ಸರ್ಕಾರಕ್ಕೆ ಏನಾರು ಬೇಡಿಕೆ ಇಟ್ಟಿರ ಈಗ?
ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನಾವು ಇಬ್ರಿಗೂ ಮನವಿ ಕೊಡೋದಕ್ಕೆ ಅವ್ರಿಗೆ ಏನಂತ ಬೇಗ ಆದಷ್ಟು ಕನ್ನಡಿಗರಿಗೆ ಆದ್ಯತೆ ಜಾಸ್ತಿ ಕೊಡ್ರಿ ಒಂದ್ ಸ್ವಲ್ಪ ಅಂತ ಹೇಳಿ ನಾವು ಅದನ್ನ ಇದು ಮಾಡ್ತೀವಿ ರೀ.
ಸರ್ ತಮ್ಮ ಹೆಸರು ಸರ್?
ಚೇತನ್ ಅಂತ ಹೇಳಿ.
ಸರ್ ನೀವೇನೀಗ ಈಗ ಏನು ಮಾಡ್ತಿದ್ದೀರಿ ಈಗ ನೀವೀಗ?
ಇಲ್ಲಿ ನಾವು ಓದಾಕ್ ಬಂದಿವಿ.
ಓಕೆ, ಏನು ಓದ್ತಾ ಇದ್ದೀರಿ ಸರ್?
ನಾವು ಸ್ಪರ್ಧಾತ್ಮಕ ಪರೀಕ್ಷೆ ಪರೀಕ್ಷೆ ಪ್ರಿಪೇರ್ ಆಗ್ತದೆ.
ಇಲ್ಲಿ ನೋಡಿ, ಲಕ್ಷಾಂತರ ಸ್ಟೂಡೆಂಟ್ ನೋಡ್ತಾ ಇರ್ಬೋದು ನೀವು ದೃಶ್ಯ.
ಹಿಂಗಂತೇಳಿ ನಾವು ಹಿಂಗ ಸರ್ಕಾರಕ್ಕೆ ಇದಾಗಿ.
ಅಲ್ಲೆಲ್ಲ ಬಸ್ನಲ್ಲೆಲ್ಲ ಡಿಟೆನ್ಷನ್ ಮಾಡಿ ಕಳ್ಸಾಕ್ತಾರೆ ಎಲ್ಲ.
ಬಸ್ನಲ್ಲಿ ಹೋಗ್ತಾ
ಹೋಗ್ತಾ ಇರೋರು ಹೋರಾಟ
ಸರ್, ಇನ್ನೊಂದು ಹಲವು ವಿದ್ಯಾರ್ಥಿಗಳನ್ನ ಇಲ್ಲಿ ಆಲ್ರೆಡಿ ಆಲ್ರೆಡಿ ಅರೆಸ್ಟ್ ಮಾಡ್ಕೊಂಡು ಹೋಗ್ಯಾರ.
ಕೇಸ್ ಹಾಕ್ತೀವಿ ಅಂತ ಒಂದು ಹೆದರ್ಸಾಕತ್ತಾರ ಸರ್.
ದಯವಿಟ್ಟು ಅವ್ರ ಮ್ಯಾಗ ಆಲ್ರೆಡಿ ಒಂದ್ ನೂರ್ ಎರಡ್ ನೂರ್
ಎಷ್ಟು ಎಷ್ಟು ಜನಕ್ಕೆ ಮಾಡ್ಕೊಂಡು?
ಈಗ ಮೂರ್ ಈ ಮೂರ್ ಮೂರ್ ಬಸ್ ತುಂಬ್ಕೊಂಡು ಹೋಗ್ಯಾರ ಹುಡುಗರ್ನ.
ಹುಡುಗರನ್ನ ಕರ್ಕೊಂಡು ಬಸ್ನಾಗೆಲ್ಲ ಕರ್ಕೊಂಡು ಹೋಗ್ಯಾರ. ದಯವಿಟ್ಟು ಅವ್ರನ್ನ ಅವ್ರನ್ನ ಯಾವ್ದೇ ತರ ಅವ್ರ ಮ್ಯಾಗ ಕೇಸ್ ಹಾಕೋದು ಮಾಡೋದು
ಹಾಗೆ ಸರ್ ಪೊಲೀಸರು ಯಾಕೆ ನಮ್ಮನ್ನ ಇದು ಮಾಡತ್ತಾರೆ ಸರ್? ನಾವೇನು ಏನು ಮಾಡತ್ತೀವಿ ಹೇಳ್ರಿ? ನಾವೇನು ಹಿಂಸೆ ಮಾಡತ್ತೀವ?
ಅವ್
ಹೋರಾಟ ಮಾಡೋದು ನಮ್ಮ ರೈಟ್ಸ್ ಐತಲ್ರಿ.
ಆಯ್ತು ಆಯ್ತು.
ಒಂಬತ್ತನೇ ಹತ್ತೊಂಬತ್ತನೇ ವಿಧಿ ಏನು ಹೇಳ್ತದೆ ನಮ್ದು ಹೇಳ್ರಿ? ರೈಟ್ಸ್ ಐತೆ, ಆ ರೈಟ್ಸ್ಗೋಸ್ಕರ ಮಾಡತ್ತೀವಿ. ನಾವೇನು ಏನೋ ಏನೋ ಮಾಡತ್ತೀವ?
ಹಾ ನಾವು ಸ- ಶಾಂತಿಯುತವಾಗಿ ಮನವಿ ಕೊಡಕ್ ಹೊಂಟಿದ್ವಿ.
ಮನೆ ಕೊಡೋಕೆ ಹೊಂಟ್ತೀವಿ.
ಯಾವುದೇ ತರ ನಾವು ಸಾರ್ವಜನಿಕ ಆಸ್ತಿಯನ್ನ ಹಾಳು ಮಾಡಬೇಕು ಅನ್ನೋದು ಯಾವುದೇ ಉದ್ದೇಶ ಇಲ್ಲ ನಮ್ದ.
ಅವ್ರೇನು ಕಳ್ಳರು ಮಾಡ್ದೆ ಮಾಡಿದ್ರೆ ಪೊಲೀಸರು ಎಲ್ಲರೂ ನಮ್ಮನ್ನ ಹಂಗೆ ಕಳ್ಳರ ನಾವು ಎಲ್ಲ ಸರ್ ಫೋಟೋ ತೆಗತ್ತಾರೆ ಸರ್, ಎಲ್ಲರೂ ಫೋಟೋ ನಮ್ಮನ್ನ
ದಯವಿಟ್ಟು ನಮಗೆ ಇದೊಂದು ಮನವಿಯನ್ನ ನೀವು ಯಾವ ತರ ತಿಗೋತಿರ ಬಿಡಲ್ಲ.
ಆಲ್ರೆಡಿ ಒಂದ್ ನೂರು ಹುಡುಗರ್ನ ಅರೆಸ್ಟ್ ಮಾಡ್ಕೊಂಡು ಬಸ್ನ ಕರ್ಕೊಂಡು ಹೋಗ್ಯಾರ ಸರ್ ಆಲ್ರೆಡಿ.
ನಮಗೆ ವಿಡಿಯೋ ತೆಗತ್ತಾರೆ ಸರ್, ವಿಡಿಯೋ ತೆಗತ್ತಾರೆ ಸರ್ ಅವರೆಲ್ಲ. ಹುಡುಗರು ಬರ್ತಾರಲ್ಲ, ವಿಡಿಯೋ ತೆಗಿತಾರೆ. ಏನು ಮಾಡ್ತಾರೆ ಸರ್? ನಮ್ಮನ್ನ ಕೊಲ್ತಾರ ಇವರು. ಹುಡುಗರು ಒಂದ್ ವೇಳೆ ರೈಸ್ ಆಗ್ಬಿಟ್ರಂದ್ರೆ ಇವ್ರದ್ದು ಯಾರು ಉಳಲ್ಲ ಸರ್ ಇಲ್ಲಿ. ಊರಿಂದ ನಾ ರಾಯಚೂರಿಂದ ಬಂದು ಸರ್, ಎಷ್ಟು ಕಷ್ಟ ಆಯ್ತು ಗೊತ್ತಾ? ನಮ್ಮ ಮನೇಲಿ ಎಷ್ಟು ಕಷ್ಟ ಆಯ್ತು ಸರ್. ಮೂರು ನಾಲ್ಕು ಸಾವಿರ ಕೊಡ್ಬೇಕು ಸರ್ ಇಲ್ಲಿ. ಯಾಕೆ ಇನ್ನೂ ಒಂದು ವರ್ಷ ಎರಡು ವರ್ಷ ಆಯ್ತು ಸರ್ ಇವಾಗ ನೋಟಿಫಿಕೇಶನ್ ಆಗಿ. ಮಾಡ್ರಿ ಮಾಡ್ರಿ ಮಾಡ್ತೀವಿ ಅಂತಾರೆ ಸರ್. ಏಳ್ನೂರು ಪೋಸ್ಟ್ ಬಿಟ್ಟಾರೆ ಸರ್ ಅವರು. ಕಾಲ್ಫಾರ್ಮ್ ಮಾಡಿದ್ ಏಳ್ನೂರು ಪೋಸ್ಟ್ ಕಾಲ್ಫಾರ್ಮ್ ಮಾಡ್ಯಾರ ಸರ್. ಆ ಏಳ್ನೂರು ಪೋಸ್ಟ್ ಮಾಡಿದ್ರೆ ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಸಾವಿರ ಐದೈದು ಸಾವಿರ ಸರ್. ಪೇ ಕಟ್ಟಕ್ಕೆ ಆಗಿಲ್ಲ ಸರ್ ಮೋಟ್ರಿಗೆ. ಮತ್ತೆ ಇನ್ಯಾವುದೋ ಬಂದು ಸರ್ ಮೊನ್ನೆ ಫಿಫ್ಟಿ ಸಿಕ್ಸ್ ರಿಸರ್ವೇಷನ್ ಅಂತೇಳಿ. ಹಿಂಗೆ ಮಾಡಿದ್ರೆ ನಾವೇನು ಮಾಡ್ಬೇಕು ಹೇಳಿ ಸರ್? ಬೇಡ ಅಂತಂದ್ರೆ ನಿಮಗೆ ನಾವು ಕಾಲ್ಫಾರ್ಮ್ ಮಾಡಲ್ಲ, ನೀವು ಹೋಗ್ಬಿಟ್ರೆ ಅಂದ್ರೆ ಹೋಗ್ಬಿಡ್ತೀವಿ ಸರ್, ಬಿಟ್ಟು ಹೋಗ್ಬಿಡ್ತೀವಿ, ನಮಗೇನು ಬೇಕಾಗಿಲ್ಲ. ಹುಡ್ರೆಲ್ಲ ಸರ್ ಅಲ್ಲಿ ಬಂದ್ ಬಂದು ಹೊಡೆದಾರೆ ಸರ್ ಪೊಲೀಸರು. ಏಯ್ ಓರು ಓರು ನಾವೇನು ಕಳ್ರ? ನಾ ಪೊಲೀಸರು ಇದಾರಲ್ಲ ಸರ್, ಪೊಲೀಸರು ಕೂಡ ಮಕ್ಕಳು ಇದಾರಲ್ಲ, ಅವ್ರಿಗೋಸ್ಕರ ನಾವು ಹೋರಾಟ ಹೋರಾಟ ಮಾಡ್ತೀವಲ್ಲ ಸರ್. ನಾವು ಹೋರಾಟ ಯಾಕೆ ಮಾಡ್ತೀವಿ ಸರ್? ನಮ್ ನಮಗೋಸ್ಕರ ಒಬ್ರಿಗೋಸ್ಕರ ಮಾಡ್ತೀವ ಸರ್? ಎಲ್ಲರಿಗಾಗಿ ಮಾಡಕತ್ತೀವಲ್ಲ ಸರ್. ಅರ್ಥ ಮಾಡ್ಕೋಬೇಕು, ಗೌರ್ಮೆಂಟ್ ಅರ್ಥ ಮಾಡ್ಕೋಬೇಕು, ಎಲ್ಲರೂ ಅರ್ಥ ಮಾಡ್ಕೋಬೇಕು ಸರ್ ಇದನ್ನ. ಯಾವ ಇಲ್ಲಿರ್ತಕ್ಕಂಥ ರಾಜಕೀಯ ಗೀಜಕೀಯ ಅಂತ ನಮ್ಗೇನು ಗೊತ್ತಿಲ್ಲ ಸರ್. ನಮ್ಗೆ ಯಾವ ಪಾರ್ಟಿ ಗೊತ್ತಿಲ್ಲ ಸರ್. ನಮಗೆ ನಮಗೆ ಬೇಕು ಜಾಬ್. ಕಾಲ್ಫಾರ್ಮ್ ಮಾಡಲ್ಲ ನೀವು, ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ರಿ, ನಮ್ಗೆ ಸಾಕು, ಅಷ್ಟೇ ಸಾಕು, ನಮ್ಗೆ ಬೇರೆ ಏನು ಬೇಕಾಗಿಲ್ಲ. ಎಲ್ಲರ ಕಾಲಿಗೆ ಬೀಳಂದ್ರೆ ಬೀಳ್ತೀವಿ ನಾವು. ಮತ್ತೆ ನಾವೇ ಓಟ್ ಹಾಕಿ ತಂದಿವಿ ನಿಮ್ಮನ್ನ. ಪ್ರಜಾಪ್ರಭುತ್ವ ಇದು. ನಾವೆಲ್ಲಿದ್ದು ನೋಡಿ ಸರ್, ಇಲ್ಲಿ ಯಾವುದೋ ಒಂದು ಇದ್ರಲ್ಲಿ ಸರ್, ಒಂದು ಇದರಲ್ಲಿ ಒಂದು ಏರಿಯಾದಲ್ಲಿ ಬಂದ್ಕೇರಿ ನಾವು ಇದು ಮಾಡೋದು ಸರ್. ನೋಡಿ, ನಾವು ಒಂದು ನಮ್ಗೆ ರೈಟ್ಸ್ ಇಲ್ಲ ಸರ್. ಎಲ್ಲ ಹುಡುಗರೆಲ್ಲ ಹಂಚ್ಕೊಂಡು ಓಡಾಡ್ತೀವಿ ಸರ್ ನಾವು. ಯಾಕೆ ಸರ್ ಇದು ಇದು ನಮ್ಮ ಭಾರತ ಪ್ರಜಾಪ್ರಭುತ್ವ? ಅರವತ್ತು ದೇಶದ ಒಂದು ಸಂವಿಧಾನ ಓದಿಕೆಯಿಂದ ಅಲ್ಲಿ ಬರೆದಿರ್ತಕ್ಕಂಥ ಸಂವಿಧಾನ ಸರ್ ನಮ್ಮದು. ಆದರೆ ಇವತ್ತೇನಾಗಿದೆ ಸರ್ ನಮ್ಮ ಸ್ಥಿತಿ? ಇದು ಹೇಳ್ಬಾರ್ದು ಸರ್, ನಮ್ಗೆ ಭಾಳ ಅಂದರೆ ಭಾಳ ಅದು. ನಮ್ಮ ಮನೇಲಿ ಎಷ್ಟು ಕಷ್ಟ ಇದ್ದರೂ ಕೂಡ ಮನೇಲಿ ದಿನ ವರ್ಷ ತಿಂಗಳ ತಿಂಗಳ ನಾಲ್ಕು ಸಾವಿರ ಐದು ಸಾವಿರ ಕಳಿಸ್ತಾರೆ. ಯಾಕೆ ಕಳ್ಸಾರ? ನಮ್ಮ ಮಗ ಏನೋ ಆಗ್ತಾನ, ಏನೋ ಒಂದು ಸ್ವಲ್ಪ ಸಣ್ಣದೇನೋ ಮಾಡ್ತಾನ ಅಂತೇಳಿ ಒಂದು ಉದ್ದೇಶಕ್ಕೆ ಬಂದಿರ್ತೀವಲ್ಲ ಸರ್. ಹೋರಾಟ ಮಾಡಕ್ಕೆ ನಮ್ಗೇನು ಆಸಕ್ತಿ ಇದೆ ಎಲ್ಲರಿಗೂ. ಇಲ್ಲಿ ಇಲ್ಲಿ ಬಂದಿರ್ತ.
ಹೇಳಿ ಮೇಡಮ್.
ಸರ್, ನಾನು ಎ ಎಂ ಎಸ್ ಎಸ್ ಅಂತ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯಿಂದ ಬಂದಿರೋದು. ಇವತ್ ಬೆಂಬಲ ಕೊಡ್ತಾ ಇದೆ. ಯಾಕಂದ್ರ ಇವತ್ ನೋಡ್ತಿರ್ಬೋದು ನೀವು, ಯುವಕ ಯುವತಿಯರಿಗೆ ಒಂದು ಉದ್ಯೋಗ ಅನ್ನೋದು ನಮ್ ಹಕ್ಕು ಸರ್. ಅದನ್ನ ಪಡ್ಕೊಳಕ್ ನಮ್ಗೆ ಹಕ್ಕಿದೆ ಸರ್. ಆದ್ರೆ ಇವತ್ ಸರ್ಕಾರ ಇವತ್ ರ್ಯಾಲಿ ಮಾಡಕ, ಪ್ರತಿಭಟನೆ ಮಾಡಕ ಯಾಕೆ ಬಿಡ್ತಾ ಇಲ್ಲ ಸರ್? ಇವತ್ ಪ್ರೊಟೆಸ್ಟ್ ಮಾಡ್ಬೇಕು. ಇವತ್ ಪ್ರೊಟೆಸ್ಟ್ ಮಾಡ್ಬೇಕಂದ್ರೆ ಇವತ್ ಏನ್ ರ್ಯಾಲಿ ಮಾಡ್ತಿರೋದಲ್ಲ, ಅವ್ರು ಪ್ರೊಟೆಸ್ಟ್ ಮಾಡ್ಬೇಕು. ಆದ್ರೆ ಈ ತರ ಎಳ್ಕೊಂಡ್ ಹೋಗುದು, ಈ ತರ ಇದು ಮಾಡೋದು, ಇದು ಸರಿಯಾದ ಇದು ನಿರ್ಧಾರ ಅಲ್ಲ ಅಂತ ನನಗನ್ನಿಸ್ತ. ಆದ್ರೆ ಇವ ಇವತ್ತ ಯುವಕರಿಗೆ ಅದ್ ಬೇಕಾಗಿತ್ತು. ಹೋಗ್ಲಿ, ಅವ್ರು ಎಷ್ಟೋ ಮಾಡ್ಲಿ, ಆದ್ರೆ ನಮ್ ಪ್ರತಿಭಟನೆ ಅಂತೂ ನಿರಂತರವಾಗಿರುತ್ತೆ. ಇವತ್ ಮಹಿಳೆ ಸರ್, ಇವತ್ತೆಲ್ಲ ನೋಡ್ತಿರ್ಬೋದು, ಮಹಿಳೆಯರ ಮೇಲೆ ಅಪರಾಧ, ದೌರ್ಜನ್ಯ, ಅತ್ಯಾಚಾರ ಇವತ್ತು ಎಷ್ಟು ನಡೀತಾ ಇದೆ. ಇವತ್ತು ಸರ್ಕಾರ ಸರ್ಕಾರ ಯಾವುದೇ ಕ್ರಮ ತೆಗೆ ತೆಗೆದುಕೊಳ್ತಾ ಇಲ್ಲ. ಆದ್ರೆ ಇವತ್ತು ಆ ಮಹಿಳೆಯರ ಸತೆ ಇವತ್ತು ಧಾರವಾಡದಲ್ಲಿ ಓದಕಂತ ಬಂದಿದ್ದಾರೆ. ಏನೋ ನಮ್ ಕನಸು, ನಮ್ದು ನನಸಾಗ್ಲಿ ಅಂತೇಳಿ ಸರ್, ಮನೆಯಲ್ಲಿ ಭಯಪಟ್ಟು ಮನೆಯಲ್ಲಿ ತಂದೆ ತಾಯಿ ಹೇಳ್ಕೊಂಡು ಇವತ್ ಬಂದಿದ್ದಾರೆ. ಇವತ್ತು ಪಿ ಜಿ ರೆಂಟು, ಇವತ್ತು ಮೆಸ್ ರೆಂಟು ನೋಡ್ತಿರ್ಬೋದು ಸರ್, ಗಗನಕ್ಕೇರಿದೆ. ಆದ್ರೂ ಅದ್ರ ಮಧ್ಯದಲ್ಲೂ ನಾವ್ ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು, ಏನಾದ್ರೂ ಒಂದ್ ಪಡ್ಕೊಳ್ಳಬೇಕಂತ ಇವತ್ತು ಹೆಣ್ಮಕ್ಳು ಬಂದಿದ್ದಾರೆ ಸರ್. ಬೀದಿಗಳು ಕುಂತು ಹೋರಾಟ ಮಾಡಿದ್ರು ಇವತ್ತು ಹೆಣ್ಮಕ್ಳಿಗೆ ಪಡೆಯೋ ಹಕ್ಕಿದೆ ಸರ್. ಅದಕ್ಕೆ ಇವತ್ತು ಹೆಣ್ಮಕ್ಳು ಅವರು ಕರ್ಕೊಂಡು ಹೋಗಿದಾರಲ್ಲ, ಅವರು ಬರ್ಬೇಕು, ಅವ್ರ ಮೂಲಕ ನಾವು ಮನವಿಯನ್ನು ಕೊಡ್ಬೇಕು ಅಂತ ನಮ್ದೊಂದ್ ಬೇಡಿಕೆ. ಮತ್ ಜೊತೆಗೆ ಯುವಕರಿಗೆ ಮತ್ತೆ ಯುವತಿಯರಿಗೆ ಸರ್ಕಾರದಲ್ಲಿ ಎಷ್ಟೋ ಹುದ್ದೆಗಳು ಖಾಲಿ ಇದಾವೆ ಸರ್. ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಉದ್ಯೋಗಗಳು ರಾಜ್ಯ ಸರ್ಕಾರದಲ್ಲಿ ಖಾಲಿ ಇದಾವೆ. ಆದ್ರೆ ಏನ್ ಮಾಡ್ತಾ ಇದೀವ ಸರ್ಕಾರ? ಸಾವಿರ, ಹನ್ನೆರಡು ನೂರು ಇವತ್ ಭಿಕ್ಷುಕರು ಹೆಂಗ್ ಭಿಕ್ಷೆ ಹಾಕ್ತಾರಲ್ಲ, ಹಂಗ ಇವತ್ತ ಯುವಕರಿಗೆ ಯುವತಿಯರಿಗೆ ಭಿಕ್ಷೆ ಹಾಕ್ದಂಗ್ ಮಾಡ್ತಿದಾರೆ ಸರ್. ಇವತ್ತು ಒಂದು ಉದ್ಯೋಗ ಕೊಟ್ರೆ ಸರ್ಕಾರಿ ಇವತ್ತು ಯುವಕರಿಗೆ ಒಂದು ಉದ್ಯೋಗ ಕೊಟ್ರೆ ಇವತ್ತು ಬಡ ಕುಟುಂಬಗಳು ಎಷ್ಟೋ ನೆಮ್ಮದಿಯಿಂದ ಎಷ್ಟೋ ಒಂದು ಸ್ಥಾನಮಾನವನ್ನು ಪಡ್ಕೊಂಡು ಇವತ್ತು ಜೀವನವನ್ನ ನಡೆಸ್ತಾರೆ ಸರ್. ಆದ್ರೆ ಇವತ್ತು ಸರ್ಕಾರ ಅದನ್ನ ಮಾಡ್ತಾ ಇಲ್ಲ, ತಾವು ಬೆಳಿತಿದ್ದಾರೆ. ಇವತ್ತು ಯುವಕರನ್ನ ಬೀದಿ ಕುಂತು ಹೋರಾಟ ಮಾಡ್ತಿದ್ದಾರೆ ಸರ್. ನೀವು ಇಲ್ಲೇ ಕುಂದ್ರಿ, ನಾವು ಬೆಳಿತೀವಂತ ಇವತ್ತ ತಮ್ಮ ಮೂಲಕ ಇವತ್ ನನಗೆ ಹೇಳ್ತಾ ಹೇಳಿರೋದು ಸರ್. ಇವತ್ ನೀವು ನೋಡ್ತಿರ್ಬೋದು ಹೆಣ್ಮಕ್ಳು ಅತ್ಯಾಚಾರ ಎಷ್ಟಾಗ್ತಿದೆ ಸರ್. ಆದ್ರೆ ಇವತ್ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಅದ್ರ ಮಧ್ಯದಲ್ಲಿ ಓದಾಕಂತ ಬಂದಿದ್ದಾರೆ ಸರ್. ಇವತ್ತು ಓದಾಕಂತ ಬಂದ್ರೆ ಅದು ಪಡೆಯೋದು ನಮ್ಮ ಹಕ್ಕು. ಅದಕ್ಕೆ ನಾವೆಲ್ಲರೂ, ನಾವು ರೈತ ಸಂಘಟನೆ ಆಗಿರ್ಬೋದು, ಎ ಎಂ ಎಸ್ ಎಸ್ ಅಖಿಲ ಭಾರತ ಮಹಿಳಾ ಸಂಘಟನೆ ಆಗಿರ್ಬೋದು, ಇವತ್ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ, ಇವತ್ ಬೆಂಬಲ ಕೊಡ್ತೀವಿ. ಅದಕ್ಕೆ ಇವರು ಇವತ್ ಬರ್ಬೇಕು. ನಾವು ಡಿ ಸಿ ಅವ್ರಿಗೆ ಮನವಿ ಕೊಟ್ಟು ನಮ್ಮ ಪ್ರೊಟೆಸ್ಟ್ ಅನ್ನ ನಿಲ್ಲಿಸ್ತೇವೆ ಸರ್.
ಈಗ ಎಷ್ಟು ಜನ ಅರೆಸ್ಟ್ ಮಾಡಿದಾರೆ ಮೇಡಮ್?
ಸರ್, ಮೂವತ್ನಾಲ್ಕು ಜನ ಸರ್, ಮೂವತ್ನಾಲ್ಕು ಜನ ಸರ್.
ಮೂವತ್ನಾಲ್ಕು ಜನ.
ಎಸ್.
ಇಲ್ಲ, ಬೆಳಗ್ಗೆ ಜನಸಾಮಾನ್ಯರ ವೇದಿಕೆ ಮತ್ತು ಕೆಲ ಇತರೆ ಸಂಘಟನೆಗಳು ಧಾರವಾಡ ಚಲೋ ಅನ್ನುವಂಥ ಕರೆ ನೀಡಿದ್ರು. ಅದನ್ನ ನಾವು ಅನುಮತಿ ನಿರಾಕರಣೆ ಮಾಡಿದ್ವಿ. ಅದರ ಹಿನ್ನೆಲೆಯಲ್ಲಿ ಮತ್ತು ಇವತ್ತು ಸೇರಿದಂತ ಸಂದರ್ಭದಲ್ಲಿ ಅವ್ರನ್ನ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಎದುರಾಗಬಾರ್ದು ಅಂತಂದು ವಶಕ್ಕೆ ತಗೊಂಡಿದ್ದೀವಿ. ಅಗತ್ಯ ಕಾನೂನು ಕ್ರಮನ ಅವ್ರ ಮೇಲೆ ಜರುಗಿಸಲಾಗಿದೆ.
ಈಗ ಯಾಕೆ ಪ್ರತಿಭಟನೆ ಯಾಕೆ ನಿಲ್ಲಿಸ?
ಯಾರು ಇಲ್ಲ, ಕೆಲವರು ನಮ್ಮ ರೈತ ಸಂಘದ ವಿವಿಧ ಮುಖಂಡರು ಬಾಗಲಕೋಟೆ ಭಾಗದಿಂದ ಮತ್ತು ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ಬಂದು ಅವರು ಬರೋಷ್ಟೊತ್ತಿಗೆ ಪ್ರತಿಭಟನೆ ಮುಗಿದು ಮುಂಜಾಗ್ರತಾ ಕ್ರಮವಾಗಿ ನಾವು ಅವ್ರನ್ನ ವಶಕ್ಕೆ ತಗೊಳ್ಳೋಂತ ಕೆಲಸ ಆಗೋಗಿತ್ತು. ಅಷ್ಟಾದ್ಮೇಲೆ ಅವ್ರು ಬಂದು ಕೂತಿದ್ದಾರೆ. ಅವರು ಯಾರು ಪ್ರತಿಭಟನಾಕಾರರನ್ನ ವಶಕ್ಕೆ ತಗೊಂಡಿದ್ರೆ ಅವ್ರನ್ನೆಲ್ಲ ಬಿಡ್ಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ. ಈಗ ನಾವು ವಶಕ್ಕೆ ತಗೊಂಡ್ಮೇಲೆ ಏನಾಗುತ್ತೆ, ಕಾನೂನು ಕ್ರಮ ಐತೆ, ಅದನ್ನ ತಗೊಂಡ್ಬಿಡ್ತೀವಿ. ಹಂಗಾಗಿ ಅವ್ರಿಗೆ ನಮ್ಮ ಅಧಿಕಾರಿಗಳು ಮನವರಿಕೆ ಮಾಡ್ಕೊಡುವಂತ ಕೆಲಸ ಮಾಡ್ತಾರೆ.
ನಾವು ಸ್ಟೂಡೆಂಟ್ the ವತಿಯಿಂದ ಧಾರವಾಡ ಚೇತನ್ ಅಂತೇಳಿ. ಇಲ್ಲಿ ಹಲವಾರು ವರ್ಷಗಳಿಂದ ಯಾವುದೂ ಕಾಲ್ಫಾರ್ಮ್ ಆಗಿಲ್ಲ. ಅದರಿಂದ ನಾವು ಇಲ್ಲೆಲ್ಲ ಎಲ್ಲ ಹುಡುಗರು ಕೂಡಿ ಡಿ ಸಿ ಆಫೀಸ್ಗೆ ಮನವಿ ಕೊಡಕ್ಕೆ ಹೊಂಟಿದ್ವಿ. ಎಲ್ಲ ಪೊಲೀಸರು ಎಲ್ಲ ಇಲ್ಲಿ ನಮಗೆಲ್ಲ ತಡೆ ಹಿಡಿದಿದ್ದಾರೆ. ಅದಕ್ಕೆ ದಯವಿಟ್ಟು ನಾವು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಾವು ಮೀಡಿಯಾ ಮೂಲಕ ವಿನಂತಿ ಮಾಡ್ಕೊಳತ್ತೀವಿ. ಯಾಕಂದ್ರೆ ನಮ್ಗೆ ಕಲ್ಲು ಹೊಡಿದು ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ಮಾಡೋ ಉದ್ದೇಶ ಯಾವುದೂ ಇಲ್ಲ ನಮ್ದು. ಸೊ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಸಿ ಎಮ್ ಅವರು ಬೇಗನೆ ಸರ್ಕಾರಿ ಉದ್ಯೋಗಗಳನ್ನ ತುಂಬಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳತ್ತೀವಿ ನಾವು.
ಈಗ ಮತ್ತೆ ಈಗ ನಿಮ್ದು ಏನೇ ಸರ್, ಈಗ ಈಗ ಇಲ್ಲಿಗೆ ಮುಕ್ತಾಯನೋ ಏನೀಗ ಮುಂದಿನ ಪ್ರಕ್ರಿಯೆ ಏನು ಸರ್ ಈಗ?
ಇಲ್ಲ, ಇಲ್ಲಿ ಮುಕ್ತಾಯ ಇಲ್ಲ. ಎಲ್ಲಿವರೆಗೆ ಅವ್ರು ಕಾಲ್ಫಾರ್ಮ್ ಮಾಡೋದಿಲ್ಲ, ಏಜ್ ರಿಲ್ಯಾಕ್ಸೇಷನ್ ಮಾಡೋದಿಲ್ಲ. ಎಲ್ಲ ಹುದ್ದೆಗಳನ್ನ ಯಾವಾಗ ಬರ್ತೀವಿ ಮಾಡ್ತಕ ಇದು ಸಣ್ಣಂಗೆ ಬೂದಿ ಮುತ್ತಿದ ಕೆಂಚದಂಗೆ ಇರೋದ. ನೀವು ಎಷ್ಟೋ ನಾವು ನೀವು ನಮ್ಮ ವಿದ್ಯಾರ್ಥಿ ವಿರುದ್ಧ ನಾವು ಷಡ್ಯಂತ್ರ ರೂಪಿಸಿರೋ ಅದನ್ನ ತಡೆಯೋಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಇಲ್ಲಿ ತಂದೆ ತಾಯಿ ರೊಕ್ಕ ಕೊಟ್ಟು ಕಳ್ಸ್ಯಾರ ನಮ್ಗೆ ಇಲ್ಲಿ. ಅದ್ರ ಸಂಬಂಧ ಅವ್ರಿಗೆ ನಾವು ಋಣ ತೋರಿಸ್ಬೇಕಲ್ಲ. ಓದಿದಕ್ಕನ ವ್ಯರ್ಥ ಎಲ್ಲರೂ ಇಂಜಿನಿಯರಿಂಗ.
ಈಗ ಪೊಲೀಸರು ಯಾಕೆ ತಡೆ ಹಾಕಿದ್ದಾರೆ ಸರ್ ಇವತ್ತು ನಿಮಗೆ?
ಯಾಕೆ ತಡೆಯಕ್ಕಂದ್ರೆ ಅವ್ರಿಗೆ ಸಾರ್ವಜನಿಕ ಏನಾದ್ರು ದಂಗೆ ಆದಿದ್ದು, ಏನಾರ ಆಸ್ತಿ ಪಾಸ್ತಿ ಇದನ್ನ ಆಗಿದ್ದು, ಪ್ರಾಬ್ಲಮ್ ಆಗಿದ್ದಂತ ಅವರು ಮುನ್ನೆಚ್ಚರಿಕೆ ಮಾಡಾಕ್ತಾರೆ. ಬಟ್ ನೋ ಪ್ರಾಬ್ಲಮ್, ಅವರಿಗೆ ನಾವು ತ್ರಾಸ ಕೊಡ್ಬೇಕಂತ ನಮ್ದು ಯಾವುದೂ ಉದ್ದೇಶ ಇಲ್ಲ. ಬಟ್ ನಮ್ಗೆ ಏನಾಗಬೇಕಾಗೈತಿ, ಕಾಲ್ಫಾರ್ಮ್ ಬೇಕಾಗೈತಿ.
ಹ್ಞೂ
ಐದಾರು ವರ್ಷದಿಂದ ಕೋವಿಡ್ದಾಗ ಮೂರು ವರ್ಷ ಹೊತ್ತು, ಆದ್ಮೇಲೆ ಗೌರ್ಮೆಂಟಿಂದ ಹಲವು ಸ್ಕ್ಯಾಮ್ಗಳದು. ಮತ್ತು ಅದರಿಂದ ಐದಾರು ವರ್ಷದಿಂದ ಯಾವುದೂ ಕಾಲ್ಫಾರ್ಮ್ ಆಗಿಲ್ಲ. ಮತ್ತು ಒಳ ಮೀಸಲಾತಿಯಿಂದನೂ ತಡೆ ಹಿಡ್ದ. ಅದರಿಂದ ಯಾರಿಗೆ ಯುವಕರ ಅಲ್ಲಿಂದ ಇಪ್ಪತ್ತೊಂದರಿಂದ ಮೂವತ್ತೆರಡನೇ ವಯಸ್ಸು ಮಟ್ಟ ಧಾರವಾಡದಾಗ ಲಕ್ಷಾಂತರ ವಿದ್ಯಾರ್ಥಿಗಳು ಓದಾತಾರ. ಅದ್ರ ಖರ್ಚ ವ್ಯರ್ಥ ಯಾರು ನೋಡೋರು? ಅಲ್ಲಿ ಕಬ್ಬಿಗೆ ಬೆಲೆನೂ ಇಲ್ಲ ನಮ್ಗೆ, ಬೆಳೆದ ಬೆಲೆಗೂ ಬೆಲೆ ಇಲ್ಲ. ಅಲ್ಲಿಂದ ನಮ್ಮ ತಂದೆ ತಾಯಿ ಸಾಲ ಮಾಡಿ ಇಲ್ಲಿ ಕಳ್ಸಾಕ್ತಾರ. ಅವ್ರಿಗೇನು ಇಲ್ಲಿ ನಾವು ಏನು ಆನ್ಸರ್ ಕೊಡ್ಬೇಕು? ಇನ್ನು ಕರೀತಾರ, ನಾ ಕರೀತಾರ ಅಂತ ನಾವು ಬಕಪಕ್ಷಿ ಅಂತ ಕಾದೆ ಕಾಯಿ ಹಾಕ್ತೀವಿ. ಯಾವುದೂ ಕಾಲ್ಫಾರ್ಮ್ ಆಗ್ತಿಲ್ಲ. ಮೊನ್ನೆ ಕೆ ಇದಾವ ಏಳ್ನೂರ ಎಂಟು ಕಾಲ್ಫಾರ್ಮ್ ಮಾಡ್ಯಾರ. ಒಂದು ಟು ಎ ಅಂತ three B two A S C S ಎಲ್ಲ ಎರಡೆರಡು ಪೋಸ್ಟ್ ಬರ್ತಾರ. ಅದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ಯಾರ. ಎಲ್ಲಿಂದ ತುಂಬ ನಾವು ಸಾಲ ಮಾಡಿ ನಮ್ಮ ತಂದೆ ತಾಯಿ ಎಲ್ಲ ಇಲ್ಲಿ ಕಳ್ಸತ್ತಾರ. ಯಾ ಯಾವ ಥರ ನಾವು ಆನ್ಸರ್? ಈಗ ಎಷ್ಟೋ ಜನ ಇಲ್ಲಿ ಸ್ಟೂಡೆಂಟ್ಗಳು ಆತ್ಮಹತ್ಯೆ ಮಾಡ್ಕೊಳಕ್ತಾರ ಆ ಪ್ರೆಷರ್ನ ತಡ್ಕೊಳಕ್ಕಾಗಕ್ಕ. ಸೊ ದಯವಿಟ್ಟು ಇದನ್ನೆಲ್ಲ
ಸರ್, ಇಲ್ಲಿ ಧಾರವಾಡಲ್ಲಿ ಈಗ ನಿಮ್ಮ ಇಲ್ಲಿ ಯೂನಿವರ್ಸಿಟಿಲಿಂದ ಹಿಡಿದು ಕರ್ನಾಟಕ ಯೂನಿವರ್ಸಿಟಿ ಮಟ್ಟ ಹಿಡಿದು ಇಲ್ಲಿ ನಮ್ಮ ಶ್ರೀನಗರ ಆಯಿತು, ಇಲ್ಲ ಕಲ್ಯಾಣನಗರ ಆಯಿತು, ಎಲ್ಲ ಇಲ್ಲಿ ಎಷ್ಟು ಸ್ಟೂಡೆಂಟ್ ಸರ್ ನಮ್ಮ ಧಾರವಾಡಲ್ಲಿ?
ಆಲ್ಮೋಸ್ಟ್ ಇಲ್ಲಿ ಇಲ್ಲಿ ವಿಜಯಪುರ, ಬೆಳಗಾವಿ, ಹಾವೇರಿ, ಗದಗ, ದಾವಣಗೆರೆ ಹಿಡ್ಕೊಂಡು ಎಲ್ಲ ಒಂದು ಏಳರಿಂದ ಎಂಟು ಲಕ್ಷ ಜನ ಹುಡುಗರು ಓದಾಕ್ತಾರ ಇಲ್ಲಿ. ಅವ್ರಿಗೆ ಯಾವುದೇ ಥರ ಮೂಲ ಸೌಕರ್ಯಗಳನ್ನು ಇಲ್ಲಿ ಕಡಿಮೆ ಇದಾವೆ. ಯಾಕಂದ್ರೆ ಇಲ್ಲಿ ಕಮ್ಮಿ ಖರ್ಚಂತ ನಾವು ಬರ್ತೀವಿ. ಯಾಕೆ ಬೆಂಗಳೂರು ಹೋಗಕ್ಕೆ ನಮ್ಗೆ ಅಷ್ಟು ಫೈನಾನ್ಷಿಯಲ್ ಯಾರು ಸ್ಟ್ಯಾಂಡರ್ಡ್ ಇಲ್ಲ ಹುಡುಗರು. ಯಾಕಂದ್ರೆ ಇಲ್ಲಿ ಉತ್ತರ ಕರ್ನಾಟಕದ ಅಂದ್ರೆ ನಾವು ಏನೋ ಒಂದು ಕನಸು ಇಟ್ಕೊಂಡು ಬಂದಿರ್ತೀವಿ ಇಲ್ಲಿ. ಕನಸು ಹೊತ್ತು ಹೊಳ್ಳಿ ನಾವು ಹಂಗೆ ಹೋಗೋದು ಅಂದ್ರೆ ನಾವು ಸತ್ತ ಹಣ ಹೋದಂಗೆ ಹೋಗತ್ ನಮ್ಮ ಮನೆಗೆ, ಆ ಥರ ಮುಖ ಮಾಡ್ಕೊಂಡು ಹೋಗ್ತೀವಿ. ನೀವು ಕಾಲ್ಫಾರ್ ಮಾಡ್ಲಿಕ್ಕಂದ್ರೆ ನೀವು ಏನಂತ ಆಶ್ವಾಸ ಕೊಟ್ಟಿರಿ ನಮ್ಗೆ? ನೀವು ಬಂದು ಪುನಃ ಮೂರ್ ಮೂರ್ ನಾಲ್ಕು ಲಕ್ಷ ಹುದ್ದೆಗಳು ಖಾಲಿ ಅದಾವು, ಕೂನು ಕಾಲ್ಫಾರ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟ ನೀವು ನಿಮ್ಗೆಲ್ಲ ಹೋದ ಸಲ ನಾವು ಎಲ್ಲ ಬೆಂಬಲ ಕೊಟ್ಟಿವಿ ನಿಮ್ಗೆ. ನೀವು ಬಂದು ಅದೇ ಥರ ಮಾಡಿದ್ರೆ ನಾವು ಯಾರಂತ ಕೇಳ್ಬೇಕು ಈಗ? ಎಲ್ಲಿ ಯಾರನ್ನ ಕೇಳೋಣ ನಾವು? ಎಲ್ಲಿ ಹೋಗೋಣ ನಾವು? ಅನಿವಾರ್ಯವಾಗಿ ನಾವು ಸ್ಟ್ರೈಕ್ ಮಾಡ್ಲೇಬೇಕಾಗತ್ತ. ಯಾರನ್ನ ಕೇಳೋಣ ನಾವು? ಬಂದು ನಮ್ಮ ತಂದೆ ತಾಯಿಗೆ ಕೇಳಕ್ಕಾಗತ್ತಾ? ನೀವು ನಾವು ಹೋಟ್ ಆಗಿತ್ತು ಅಂದ್ರೆ ನಿಮ್ಮನ್ನೇ ಕೇಳ್ಬೇಕಾಗತ್ತೆ ನಾವು. ನೀವು ಕೇಳಾಕು ನಮ್ಗೆ ಒಂದು ಸ ಒಂದು ಒಂದು ನಮ್ಗೆ ಪ್ಲಾಟ್ಫಾರ್ಮ್ ಕೊಡಾಕ್ತಾ ಇಲ್ಲ. ಒಂದು ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತಂದ್ರೆ ಸಮಾಧಾನದಿಂದ ಹೋಗಿ ಡಿ ಸಿ ಮನೆ ಕೊಡ್ತಂದ್ರೆ ನೀವು ಯಾವುದೇ ಥರ ನಮ್ಗೆ ಪ್ರೋತ್ಸಾಹ.